ಧರ್ಮ ಬಿಟ್ಟರೂ ಕರ್ಮ ಬಿಡದು. ಶ್ರೀಕೃಷ್ಣ ಹೇಳಿದ ಕರ್ಮದ ಹತ್ತು ಗುಟ್ಟು. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಕರ್ಮಕ್ಕೆ ಸಂಬಂಧಿಸಿದ ಸಾಕಷ್ಟು ವಿಚಾರಗಳನ್ನು ಉಲ್ಲೇಖಿಸಿದ್ದಾರೆ. ನಮ್ಮ ಕರ್ಮಗಳಿಗೆ ಅನುಗುಣವಾಗಿ ನಾವು ಫಲವನ್ನು ಪಡೆದುಕೊಳ್ಳುತ್ತೇವೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ನಮ್ಮ ಕರ್ಮದ ಬಗ್ಗೆ ಏನೆಂದು ಹೇಳಿದ್ದಾರೆ? ಶ್ರೀಕೃಷ್ಣ ಹೇಳಿದಂತೆ ಕರ್ಮದ ಫಲಗಳನ್ನು ನಾವು ಹೇಗೆ ಪಡೆಯುತ್ತೇವೆ? ಕರ್ಮದ ಬಗ್ಗೆ ಈ ವಿಡಿಯೋದಲ್ಲಿ ಇನ್ನಷ್ಟು ತಿಳಿದುಕೊಳ್ಳೋಣ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಕರ್ಮ ಎಂದರೇನು, ಕರ್ಮ ಓರ್ವ ವ್ಯಕ್ತಿಯ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ವಿವರವಾಗಿ ಹೇಳಿದ್ದಾನೆ. ನಿಸ್ವಾರ್ಥ ಕ್ರಿಯೆ ಮತ್ತದರ ಫಲಿತಾಂಶಗಳ ಬಗ್ಗೆಯೂ ಅವನು ಭಗವದ್ಗೀತೆಯಲ್ಲಿ ಉಲ್ಲೇಖಿಸಿದ್ದಾನೆ. ಶ್ರೀಕೃಷ್ಣನು ಕರ್ಮದ ಬಗ್ಗೆ ನೀಡಿದ ವ್ಯಾಖ್ಯಾನಗಳು ನಮಗೆ ನೀತಿವಂತ ಹಾಗೂ ತೃಪ್ತಿಕರ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ನಾವು ಮಾಡುವ ಕ್ರಿಯೆಗಳಿಂದ ಸೃಷ್ಟಿಯಾದ ಕರ್ಮಗಳು ನಮ್ಮ ಮುಂದಿನ ಭವಿಷ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದರಿಂದ ಹಿಡಿದು ಯಾವುದು ಒಳ್ಳೆಯ ಕರ್ಮ, ಯಾವುದು ಕೆಟ್ಟ ಕರ್ಮ ಎಂಬುದನ್ನು ಅವನು ಹೇಳಿದ್ದಾನೆ. ಶ್ರೀಕೃಷ್ಣನು ಕರ್ಮದ ಬಗ್ಗೆ ಏನೆಂದು ಹೇಳಿದ್ದಾನೆ ಎಂಬುದರ ಕುರಿತು ಮಾಹಿತಿ ಹೀಗಿದೆ. ಮೊದಲನೆಯದು, ಸರ್ವಧರ್ಮ ನಿಧನಂ ಶ್ರೇಯಂ ಪರಧರ್ಮೋ ಭಯಾವಹಂ. ಇನ್ನೊಬ್ಬರ ಕೆಲಸವನ್ನು ಮಾಡಿ ಅಭಿವೃದ್ಧಿ ಹೊಂದುವುದಕ್ಕಿಂತ ಸ್ವಂತ ಕೆಲಸವನ್ನು ಮಾಡಿ ಅದರಲ್ಲಿ ಸಾಯುವುದು ಉತ್ತಮ. ಶ್ರೀಕೃಷ್ಣನು ಹೇಳಿರುವ ಈ ನುಡಿಗಳು ಒಬ್ಬರ ಸ್ವಂತ ಮಾರ್ಗ ಮತ್ತು ಕರ್ತವ್ಯವನ್ನು ಅನುಸರಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಏಕೆಂದರೆ ಸ್ವಧರ್ಮವು ಭಯ ಮತ್ತು ಅಪಾಯಕ್ಕೆ ಕಾರಣವಾಗುವ ಇನ್ನೊಬ್ಬರ ಜವಾಬ್ದಾರಿಗಳನ್ನು ಅಳವಡಿಸಿಕೊಳ್ಳಲು ಪ್ರಯತ್ನಿಸುವುದಕ್ಕಿಂತ ಸುರಕ್ಷಿತ ಮತ್ತು ಹೆಚ್ಚು ತೃಪ್ತಿಕರವಾಗಿರುತ್ತದೆ ಎಂದಿದ್ದಾನೆ. ಎರಡನೆಯದು, ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತಾ ಜನಕಾದಯಃ. ನಮ್ಮ ನಿಗದಿತ ಕರ್ತವ್ಯಗಳನ್ನು ನಿರ್ವಹಿಸುವ ಮೂಲಕ ರಾಜ ಜನಕ ಮತ್ತು ಇತರರು ಪರಿಪೂರ್ಣತೆಯನ್ನು ಪಡೆದರು. ಒಬ್ಬರು ತಮ್ಮ ಕೆಲಸವನ್ನು ತಾವು ಅನುಸರಿಸುವುದು ಆಧ್ಯಾತ್ಮಿಕ ಯಶಸ್ಸು ಮತ್ತು ನೆರವೇರಿಕೆಗೆ ಕಾರಣವಾಗಬಹುದು ಎಂದು ಇದು ತೋರಿಸುತ್ತದೆ. ಮೂರನೆಯದು, ಕರ್ಮಯೋಗಿನ ಯೋಗಿನಾಂ. ಯೋಗಿಗಳು ಭಕ್ತಿಯಿಂದ ಐಕ್ಯರಾಗಿ ಕಾರ್ಯದಲ್ಲಿ ತೊಡಗುತ್ತಾರೆ. ನಿಜವಾದ ಯೋಗಿಯು ಆಧ್ಯಾತ್ಮಿಕ ಭಕ್ತಿಯೊಂದಿಗೆ ಸಮರ್ಪಿತವಾದ ಕ್ರಿಯೆಯನ್ನು ಒಳಗೊಂಡಿರುತ್ತದೆ ಎಂಬುದು ಶ್ರೀಕೃಷ್ಣ ಈ ಮೂಲಕ ಹೇಳಿದ್ದಾನೆ. ನಾಲ್ಕನೆಯದು, ಕರ್ಮಜಂ ಬುದ್ಧಿಯುಕ್ತಾಂ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ. ಜ್ಞಾನಿಗಳು ಭಕ್ತಿ ಸೇವೆಯಲ್ಲಿ ನಿರತರಾದವರು ಕ್ರಿಯೆಯ ಫಲವನ್ನು ತ್ಯಜಿಸುತ್ತಾರೆ. ಫಲಿತಾಂಶವನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡದೆ ನಿಸ್ವಾರ್ಥವಾಗಿ ಕ್ರಿಯೆಗಳನ್ನು ನಿರ್ವಹಿಸುವ ಪ್ರಾಮುಖ್ಯತೆಯನ್ನು ಇದು ವಿವರಿಸುತ್ತದೆ. ಐದನೆಯದು, ಕರ್ಮಣಃ ಜಾಯತೆ ಜಂತುಃ ಕರ್ಮಣೈವ ವಿಲೀಯತೆ. ಕರ್ಮದಿಂದ ಜೀವಿಗಳು ಹುಟ್ಟುತ್ತವೆ ಮತ್ತು ಕರ್ಮದಿಂದ ಅವರು ತಮ್ಮ ಅಂತ್ಯವನ್ನು ಪೂರೈಸುತ್ತಾರೆ. ಇದು ಕರ್ಮದ ಚಕ್ರ, ಜನನ ಮತ್ತು ಮರಣದ ಮೇಲಿನ ಅದರ ಪ್ರಭಾವವನ್ನು ವಿವರಿಸುತ್ತದೆ. ಆರನೆಯದು, ಸುಖದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೇ. ಶ್ರೀಕೃಷ್ಣನು ಹೇಳಿರುವ ಈ ತತ್ವಗಳು ಸಂತೋಷ ಮತ್ತು ನೋವು, ಲಾಭ ಮತ್ತು ನಷ್ಟ, ಗೆಲುವು ಮತ್ತು ಸೋಲುಗಳನ್ನು ಸಮಾನವಾಗಿ ಪರಿಗಣಿಸಬೇಕು ಎಂಬರ್ಥವನ್ನು ನೀಡುತ್ತದೆ. ಇದು ಜೀವನದ ಏರಿಳಿತಗಳ ನಡುವೆ ಸಮಚಿತ್ತತೆ ಮತ್ತು ಸಮತೋಲನವನ್ನು ಕಾಯ್ದುಕೊಳ್ಳುವುದನ್ನು ಕಲಿಸುತ್ತದೆ. ಏಳನೆಯದು, ನಿಯತಂ ಕುರು ಕರ್ಮ ತ್ವಂ ಕರ್ಮ ಜ್ಞಾನೋ ಹ್ಯಕರ್ಮಣಃ. ಶ್ರೀಕೃಷ್ಣನ ಈ ತತ್ವವು ನೀವು ಮಾಡಲೇಬೇಕಾದ ಕೆಲಸಗಳನ್ನು ಸ್ಥಿರವಾಗಿ ಮಾಡಿ ಎಂದು ಸಲಹೆಯನ್ನು ನೀಡುತ್ತದೆ, ಏಕೆಂದರೆ ಕ್ರಿಯೆಯು ನಿಷ್ಕ್ರಿಯತೆಗಿಂತ ಉತ್ತಮವಾದುದಾಗಿದೆ. ಇದು ಆಲಸ್ಯಕ್ಕಿಂತ ಕರ್ತವ್ಯ ಮತ್ತು ನಿಶ್ಚಿತಾರ್ಥದ ಮಹತ್ವವನ್ನು ಒತ್ತಿಹೇಳುತ್ತದೆ. ಎಂಟನೆಯದು, ನ ಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯಕರ್ಮಕೃತ್. ಇದರರ್ಥ ಯಾರೂ ಒಂದು ಕ್ಷಣವೂ ಕರ್ಮವಿಲ್ಲದೆ ಇರಲು ಸಾಧ್ಯವಿಲ್ಲ. ಜೀವನದಲ್ಲಿ ಕರ್ಮದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಅದರಲ್ಲಿ ತೊಡಗಿಸಿಕೊಳ್ಳುವ ಅಗತ್ಯವನ್ನು ಇದು ವಿವರಿಸಿದೆ. ಒಂಬತ್ತನೆಯದು, ಯೋಗಃ ಕರ್ಮಸು ಕೌಶಲ್ಯಂ. ಯೋಗವು ಕ್ರಿಯೆಯನ್ನು ಕೌಶಲ್ಯ. ಇದು ಉನ್ನತ ಉದ್ದೇಶದೊಂದಿಗೆ ಪ್ರಯತ್ನಗಳನ್ನು ಜೋಡಿಸುವ ಸಾವಧಾನತೆ ಮತ್ತು ಪರಿಣತಿಯೊಂದಿಗೆ ಕ್ರಿಯೆಗಳನ್ನು ಮಾಡುವ ಮಹತ್ವವನ್ನು ಹೇಳುತ್ತದೆ. ಹತ್ತನೆಯದು, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಶ್ರೀಕೃಷ್ಣನ ಈ ಮಾತುಗಳು ನಿಮ್ಮ ನಿಗದಿತ ಕರ್ತವ್ಯಗಳನ್ನು ನಿರ್ವಹಿಸುವ ಹಕ್ಕನ್ನು ನೀವು ಹೊಂದಿದ್ದೀರಿ, ಆದರೆ ನಿಮ್ಮ ಕರ್ಮಗಳ ಫಲವನ್ನು ಅಪೇಕ್ಷಿಸುವ ಹಕ್ಕು ನಿಮಗಿಲ್ಲ. ಇದು ಫಲಿತಾಂಶಗಳಿಂದ ಬೇರ್ಪಡುವಿಕೆಯನ್ನು ಕಲಿಸುತ್ತದೆ ಮತ್ತು ಕೆಲಸದ ಮೇಲೆಯೇ ಗಮನ ಹರಿಸುವುದನ್ನು ವಿವರಿಸುತ್ತದೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿರುವ ಈ ನುಡಿಗಳು ನಿಮಗೆ ಕರ್ಮದ ಪಾಠವನ್ನು ಕಲಿಸುತ್ತದೆ. ಜನನದಿಂದ ಮರಣದವರೆಗೆ ನಾವು ಕರ್ಮಕ್ಕೆ ಎಷ್ಟು ಮಹತ್ವವನ್ನು ನೀಡಬೇಕೆಂಬುದು ಶ್ರೀಕೃಷ್ಣನು ಇಲ್ಲಿ ಹೇಳಿದ್ದಾನೆ. ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ನಡೆದುಕೊಳ್ಳುವುದರಿಂದ ಯಾವುದೇ ಸಮಸ್ಯೆಗಳು ಎದುರಾಗುವುದಿಲ್ಲ ಎಂಬುದನ್ನು ಶ್ರೀಕೃಷ್ಣನು ವಿವರಿಸಿದ್ದಾನೆ.